ಮನೋವಿಹಾರಿಣಿ ನಿಮ್ಹ್ಯಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಶಿಕ್ಷಣ ಮಾಲಿಕೆ ಪ್ರಸ್ತುತಪಡಿಸುತ್ತಿರುವವರು ಡಾಕ್ಟರ್ ಭರತ್. ಇಲ್ಲಿಯವರೆಗೆ ವೈದ್ಯರು ಅನುವಂಶಿಕವಾದ ಮತ್ತು ಅನುವಂಶಿಕವಲ್ಲದ ಪಾರ್ಕಿನ್ಸನ್ ಕಾಯಿಲೆಯ ಬಗ್ಗೆ ತಿಳಿಸಿದರು. ಸುಬ್ಬಣ್ಣನವರ ಮಿತ್ರರು ಆಯುರ್ವೇದದ ಔಷಧಿ ತೆಗೆದುಕೊಳ್ಳುವಂತೆ ಸಲಹೆ ನೀಡಿದರು. ಈ ಕಾಯಿಲೆಗೆ ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಎಂಬ ಶಸ್ತ್ರಚಿಕಿತ್ಸೆ ಇದೆ ಎಂದು ವೈದ್ಯರು ಹೇಳಿದರು. ವೈದ್ಯರು ಮುಂದುವರಿಸುತ್ತಾ, ಸರಳವಾಗಿ ಹೇಳುವುದಾದರೆ ವಿದ್ಯುತ್ ಶಕ್ತಿಯ ಮೂಲಕ ಮಿದುಳನ್ನು ಪ್ರಚೋದಿಸುವುದೇ ಈ ಶಸ್ತ್ರಚಿಕಿತ್ಸೆಯ ಮೂಲತತ್ವ. ಆದರೆ ಈ ವಿದ್ಯುತ್ತಿನಿಂದ ಮಿದುಳಿಗೆ ತೊಂದರೆ ಆಗಲ್ವೇ ಡಾಕ್ಟ್ರೇ? ಖಂಡಿತ ಇಲ್ಲ. ಹೃದ್ರೋಗಿಗಳ ಎದೆ ಬಡಿತ ಸ್ಥಿರಗೊಳಿಸಕ್ಕೆ ಪೇಸ್ ಮೇಕರ್ ಹಾಕ್ತಾರಲ್ಲ, ಅದೇ ರೀತಿ ಇದು. ಇದು ಸಂಪೂರ್ಣ ಸುರಕ್ಷಿತ ಚಿಕಿತ್ಸೆ. ಹಲವು ವರ್ಷಗಳ ನಂತರ ಎಲ್ಡೋಪಾ ಇತ್ಯಾದಿ ಔಷಧಿಗಳು ಪರಿಣಾಮಕಾರಿ ಆಗದಿದ್ದಾಗ ಶಸ್ತ್ರಚಿಕಿತ್ಸೆ ಮಾಡುತ್ತಾರೆ. ಆದರೆ ಇದು ಎಲ್ಲರಿಗೂ ಅಲ್ಲ. ಸೂಕ್ತ ರೋಗಿಯ ಆಯ್ಕೆಯನ್ನು ವೈದ್ಯರ ತಂಡ ಮಾಡುತ್ತದೆ. ಮಿದುಳಿನಲ್ಲಿ ಸಬ್ಥೆಲಾಮಿಕ್ ನ್ಯೂಕ್ಲಿಯಸ್ ಅಥವಾ ಥೆಲಾಮಸ್ ಅನ್ನೋ ಭಾಗಗಳನ್ನು ಪ್ರಚೋದಿಸಿದರೆ ಪಾರ್ಕಿನ್ಸನ್ ರೋಗ ಲಕ್ಷಣಗಳು ಕಡಿಮೆಯಾಗುತ್ತೆ. ಪಾರ್ಕಿನ್ಸನ್ ರೋಗಿಯ ಬುರುಡೆಯಲ್ಲಿ ತೂತು ಮಾಡಿ ತಂತಿ ಮೂಲಕ ಸಬ್ಥೆಲಾಮಿಕ್ ನ್ಯೂಕ್ಲಿಯಸ್ ಅಥವಾ ಥಲಾಮಸ್ಗೆ ವಿದ್ಯುತ್ ಹಾಯಿಸಿ ಪ್ರಚೋದಿಸುತ್ತಾರೆ. ಇದಕ್ಕೆ ಬೇಕಾದ ವಿದ್ಯುತ್ ಬ್ಯಾಟರಿಯನ್ನು ಭುಜದ ಚರ್ಮದ ಒಳಗಿಟ್ಟು ಹೊಲಿಗೆ ಹಾಕುತ್ತಾರೆ. ಇದರಿಂದ ರೋಗಿಯು ಸಾಮಾನ್ಯ ಜೀವನ ನಡೆಸೋಕೆ ಸಮಸ್ಯೆ ಆಗುವುದಿಲ್ಲ. ಈ ಶಸ್ತ್ರಕ್ರಿಯೆಯಿಂದ ರೋಗಿಯು ಸಾಕಷ್ಟು ಗುಣಮುಖನಾಗುತ್ತಾನೆ. ಆದರೆ ನಂತರವೂ ರೋಗಿ ಅಲ್ಪ ಪ್ರಮಾಣದ ಎಲ್ಡೋಪಾ ಮಾತ್ರೆ ತಗೋಬೇಕಾಗುತ್ತೆ. ನಿಮ್ಮ ತಂದೆಯ ಬಗ್ಗೆ ಪರಿಶೀಲಿಸಿ ಸದ್ಯಕ್ಕೆ ಅವರು ಶಸ್ತ್ರಚಿಕಿತ್ಸೆಗೆ ಯೋಗ್ಯರಾದ ರೋಗಿಯಲ್ಲವೆಂದು ನಮ್ಮ ತಂಡ ತೀರ್ಮಾನಿಸಿದೆ. ಚಿಂತೆ ಮಾಡಬೇಡಿ, ಮಾತ್ರೆ ಇತ್ಯಾದಿಗಳ ಚಿಕಿತ್ಸೆ ಮುಂದುವರಿಸೋಣ. ಸ್ನೇಹಿತರೊಂದಿಗೆ ಟಿವಿ ನೋಡುತ್ತಾ ಸುಬ್ಬಣ್ಣನವರು, ನೋಡಿ, ಪಾರ್ಕಿನ್ಸನ್ ಕಾಯಿಲೆ ಬಗ್ಗೆ ಸಾಕ್ಷ್ಯಚಿತ್ರ ಬರ್ತಾ ಇದೆ. ಮೇಷ್ಟ್ರೇ, ಮನೆಯಲ್ಲೂ ನಮಗೆಲ್ಲ ಪಾಠನಾ? ಪಾರ್ಕಿನ್ಸನ್ ಕಾಯಿಲೆಯಲ್ಲಿ ಪರಿಸರದ ಅಂಶಗಳ ಪಾತ್ರ ಮುಖ್ಯ. ರಾಸಾಯನಿಕಗಳು, ಪರಿಸರದ ವಿಷಗಳು, ಮಿದುಳುಗಾಯ ಇತ್ಯಾದಿಗಳ ಪಾತ್ರ ಸಾಬೀತಾಗಿದೆ. ಕೆಲವೊಮ್ಮೆ ವ್ಯಕ್ತಿಯ ವೃತ್ತಿ, ವಾಸಿಸುವ ಸ್ಥಳ ಕೂಡ ಕಾರಣವಾಗಬಹುದು. ಕೀಟನಾಶಕ, ಸಸ್ಯನಾಶಕ, ಹಾನಿಕಾರಕ ಲೋಹಗಳ ಪ್ರಭಾವದಿಂದ ಕಾಯಿಲೆ ಉಂಟಾಗಬಹುದು. ಹಾಗೆಂದ ಮಾತ್ರಕ್ಕೆ ಇವುಗಳ ಸಂಪರ್ಕದಲ್ಲಿರೋ ಎಲ್ಲರಿಗೂ ಬರಲ್ಲ. ಇವುಗಳ ಪ್ರಭಾವ ತಡೆಯಕ್ಕೆ ಆಗದ ದುರ್ಬಲ ವಂಶವಾಹಿ ಇರೋ ವ್ಯಕ್ತಿಗಳಿಗೆ ಕಾಯಿಲೆ ಉಂಟಾಗುವ ಸಾಧ್ಯತೆ ಹೆಚ್ಚು. ಪ್ರಪಂಚದಾದ್ಯಂತ ಒಂದು ಕೋಟಿಗಿಂತ ಹೆಚ್ಚು ಜನರಿಗೆ ಈ ಕಾಯಿಲೆ ಇದೆ. ಅರವತ್ತು ವರ್ಷ ಮೇಲ್ಪಟ್ಟ ಒಂದು ಪ್ರತಿಶತ ಹಾಗೂ ಎಂಬತ್ತೈದು ವರ್ಷ ಮೇಲ್ಪಟ್ಟ ಐದು ಪ್ರತಿಶತ ಜನರಲ್ಲಿ ಉಂಟಾಗಬಹುದು. ಕೈಗಾರಿಕೆ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಹೆಚ್ಚು. ಪಾಶ್ಚಾತ್ಯ ದೇಶಗಳಲ್ಲಿ, ಅದರಲ್ಲೂ ಕಾಕೇಶಿಯನ್ ಜನಾಂಗದಲ್ಲಿ ಈ ಕಾಯಿಲೆ ಹೆಚ್ಚು. ಇದಕ್ಕೆ ಹೋಲಿಸಿದರೆ ಭಾರತದಲ್ಲಿ ಕಡಿಮೆ. ಹಾ, ಅಂತಹ ಅದೃಷ್ಟವಂತರಲ್ಲಿ ನಾನೂ ಒಬ್ಬ. ನನ್ನ ಸೊಸೆಗೆ ಕಾಫಿ ಮಾಡಕ್ ಹೇಳಿದ್ದೆ, ಯಾಕೋ ಗೊತ್ತಿಲ್ಲ ಮಲಗಿಬಿಟ್ಟಿದ್ದಾಳೆ, ಕ್ಷಮಿಸಿ. ಅಯ್ಯೋ ಬಿಡಿ ಮೇಷ್ಟ್ರೆ, ನಿಮ್ಮ ಮನೆ ಕಾಫಿ ನಮಗ ಅಪರೂಪವೇ. ಆ ಸಂಜೆ ಮಾಲತಿಗೆ ಯಾಕೋ ಮೈ ಸರಿಗಿಲ್ಲ ಅಂತಿದ್ದಾಳೆ ನೋಡು ಮುಕುಂದ. ಅಪ್ಪ, ನಿಮಗೊಂದು ಸಂತೋಷದ ಸುದ್ದಿ, ನೀವು ತಾತ ಆಗ್ತಿದ್ದೀರಿ. ಮಾಲತಿ ಈಗ ಗರ್ಭಿಣಿ. ಸುಬ್ಬಣ್ಣನವರು ಹರ್ಷದಿಂದ, ಈ ಸುದ್ದಿಗಾಗಿ ಎಷ್ಟು ದಿನದಿಂದ ಹಾತೊರೆಯುತ್ತಿದ್ದೆ, ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ. ಈ ಸರಣಿಯ ಕೊನೆಯ ಭಾಗ ಮುಂದಿನ ಸಂಚಿಕೆಯಲ್ಲಿ.